टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ತಿರಂಗ ಯಾತ್ರೆಯನ್ನ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇವತ್ತು ಹಮ್ಮಿಕೊಂಡಿರುವಂಥದ್ದು. ನಮ್ಮ ಸೈನಿಕರ ಜೊತೆ ನಾವಿದ್ದೇವೆ. ನಿಮ್ಮ ಧೈರ್ಯದ ಪರಾಕ್ರಮವನ್ನ ಏನಿವತ್ತು ಪ್ರದರ್ಶನ ಮಾಡ್ತಾ ಇದ್ದೀರಾ ಪಾಕಿಸ್ತಾನದ ವಿರುದ್ಧ, ಆ ಒಂದು ಕಾರ್ಯಾಚರಣೆ, ಆ ಒಂದು ಯುದ್ಧದ ಮಧ್ಯದಲ್ಲಿ ತಾವೇನು ನಿಂತಿದ್ದೀರಾ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ. ನಿಮ್ಮ ಆತ್ಮಸ್ಥೈರ್ಯಕ್ಕೆ ನಾವಂತೂ ಅಲ್ಲಿ ಬಂದು ನಿಮ್ಮ ಜೊತೆಲಿ ನಿಂತು ಉದ್ಯಮ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ನಮಗೆ ಆ ಸಾಮರ್ಥ್ಯ ಕೂಡ ಇರೋದಿಲ್ಲ. ಆದ್ರೆ ದೇಶಕ್ಕೋಸ್ಕರ ತಾವು ಏನಿವತ್ತು ಸಜ್ಜಾಗಿ ಅಲ್ಲಿ ನಿಂತು ಹೋರಾಟ ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆಲಿ ನಾವಿದ್ದೇವೆ ಅಂತ ಅವರಿಗೆ ನಮ್ಮ ಅಭಿನಂದನೆ, ನಮ್ಮ ಐಕ್ಯತೆ, ನಮ್ಮ ಪ್ರಶಂಸೆ ಮತ್ತು ಅವರ ಆತ್ಮಸ್ಥೈರ್ಯವನ್ನ ಇನ್ನೂ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಮತ್ತು ಅವರಿಗೆ ನಮ್ಮ ಗೌರವವನ್ನು ಸೂಚಿಸ್ತಕ್ಕಂಥದ್ದು ಕೂಡ ಈ ಒಂದು ತಿರಂಗ ಯಾತ್ರೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಮತ್ತು ಇದನ್ನ ನಾವೆಲ್ಲರೂ ಒಂದಾಗಿ ಎದುರಿಸ್ತಕ್ಕಂಥ ಒಂದು ಸಂದರ್ಭ ಅಂತ ಕೂಡ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ.
ಪಾಕಿಸ್ತಾನನೇ ಕಾಲ್ ಕೆರ್ಕೊಂಡ್ ಬರ್ತಿದೆ ಅಂತ.
ನೋಡಿ, ಪಾಕಿಸ್ತಾನ ಜೊತೆ ನಮ್ಮ ದೇಶದ ಜೊತೆ ಅನೇಕ ದೊಡ್ಡ ಇತಿಹಾಸನೇ ಇದೆ. ಪಾರ್ಟಿಷನ್ ಆದ ನಂತರದಿಂದನೂ ಅನೇಕ ಯುದ್ಧಗಳಾಗಿದೆ. ಎಲ್ಲ ಯುದ್ಧಗಳಲ್ಲಿ ಪಾಕಿಸ್ತಾನನ ಮಣಿಸಿದ್ದೇವೆ, ಪಾಕಿಸ್ತಾನನ ಇಬ್ಬಾಗ ಮಾಡಿದ್ದೇವೆ, ಪಾಕಿಸ್ತಾನನ ಸೋಲಿಸಿದ್ದೇವೆ. ಆದ್ರೆ ದುರಾದೃಷ್ಟ ಅವರು ಪಾಠ ಕಲ್ತಿಲ್ಲ. ನಿರಂತರವಾಗಿ ನಮ್ಮ ದೇಶದ ಆಂತರಿಕ ವಿಷಯಗಳ ಬಗ್ಗೆ ಅವರು ಅದರಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಮತ್ತು ಜಮ್ಮು ಕಾಶ್ಮೀರಲ್ಲಿ ವಿಶೇಷವಾಗಿ ಅಲ್ಲಿ ಏನೇನು ಈ ಕ್ರೂರವಾದಂಥ ಅಲ್ಲಿ ಆತಂಕವಾದಿಗಳನ್ನ, ಭಯೋತ್ಪಾದಕರನ್ನ ಸೃಷ್ಟಿ ಮಾಡಿ ಅಲ್ಲಿ ಪಾಕಿಸ್ತಾನಿನ ಅವರ ಮುಖಾಂತರ ಅವರಿಗೆ ಟ್ರೈನಿಂಗ್ ಕೊಟ್ಟು ನಮ್ಮಲ್ಲಿ ಕಳಿಸಿ ಅಮಾಯಕರ ಮೇಲೆ ಕ್ರೂರವಾದ ಹತ್ಯೆ, ಬರ್ಬರ ಹತ್ಯೆ ಮಾಡ್ತಕ್ಕಂಥ ಪ್ರಕರಣಗಳನ್ನ ನಡೆದಿರುವಂಥದ್ದು ಇದೆಲ್ಲ ನಾವು ನೋಡಿದ್ದೇವೆ. ಅದಕ್ಕೆ ಒಂದು ಸಹನೆಯ ಮಿತಿ ಒಂದು ದೇಶಕ್ಕೆ ಇರ್ತದೆ ಮತ್ತು ದೇಶಕ್ಕೆ ತನ್ನ ಜವಾಬ್ದಾರಿ ಇದೆ. ಇಂತಹ ಸಂದರ್ಭಗಳು ಬಂದಾಗ ತನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಕ್ರಮಗಳು ತಗೊಳ್ಳುವಂಥದ್ದು ನಮ್ಮ ದೇಶಕ್ಕೆ, ನಮ್ಮ ಸರ್ಕಾರಕ್ಕೆ ಆ ಹಕ್ಕಿದೆ. ಅದನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಾವು ಅವ್ರ ಜೊತೆಲೂ ಕೂಡ ಇದ್ದೀವಿ. ಮತ್ತು ವಿಶೇಷವಾಗಿ ನಮ್ಮ ಸೈನಿಕರ ಜೊತೆ ನಾವು ಇದ್ದೀವಿ. ನಿಮ್ಮ ಒಂದು ಹೋರಾಟ ಖಂಡಿತವಾಗಿ ನಮಗೆ ಜಯ ಸಿಕ್ಕುತ್ತೆ. ಮತ್ತು ಈ ಒಂದು ಕಾರ್ಯಾಚರಣೆ, ಈ ಯುದ್ಧ ಅಂತ ಇನ್ನೂ ಹೇಳಕ್ ಹೋಗಲ್ಲ, ಇನ್ನೂ ಆ ಯುದ್ಧದ ಮಟ್ಟಕ್ಕೆ ಮುಟ್ಟಿಲ್ಲ. ಯುದ್ಧ ಆಗದೆ ಇರಲಿ ಅಂತಾನೆ ನಾವು ಬಯಸ್ತೀವಿ. ಯುದ್ಧ ಯಾರಿಗೂ ಬೇಕಾಗಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಏನ್ ಈಗ ನಡೀತಾ ಇರುವಂತ ಘರ್ಷಣೆ, ದಾಳಿಗಳು ಮತ್ತು ಆಕ್ರಮಣಕಾರಿ ಏನು ನಾವು ಅವ್ರ ಮೇಲೆ ಅವ್ರು ನಮ್ಮ ಮೇಲೆ ಮಾಡ್ತಾ ಇರೋದ್ರಲ್ಲಿ ಖಂಡಿತ ನಮ್ಗೆ ಜಯ ಸಿಗುತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ.